ನಮ್ಮನೆ ಬಡ್ಡಿಗೆ ಹಾಡ್ಗಳು ಬೇಡ ಹಾಡುಗಳು ಬೇಡ ಅಂತ ಬಡ್ಕತೀನಿ, ಮುಂಡೆ ನಾನು ಮಾತು ಕೇಳಕ್ಕಿಲ್ಲ. ಅಯ್ಯೋ ಯಾರಿಗೆ ಬೇಕು ಈ ಹಾಡಿನ ಗೋಳು? ಸೊ ಎಲ್ಲಾರ ಕೈಲೂ ಬೈಸ್ಕೊಳ್ಳೋದೇ ಆಗದು ನಾನು. ಅಲ್ಲ ಬಂದಳ ನೋಡು ಒಳಗಡೆನೆ ಅವಳೆ, ಹಾಡುಗಳೆಲ್ಲ ನೆಂದವೆ, ನಾನು ನೆಂದಿವ್ನಿ, ಏನೂ ಇಲ್ಲ ಇವಳಿಗೆ. ಒಳಗಡೆ ಕೋಣ ಕೋಣ ಇದ್ದಂಗೆ ಒಳಗಡೆ ಮನೆ ಒಳಗೆ ಸೇರ್ಕೊಬಿಟ್ರೆ ಹೊರ್ಗಡೆಗೆ ತಿರ್ಗೆ ನೋಡೋಕ್ಕಿಲ್ಲ. ಲೇ ಬೈಲಿ ಹೊರ್ಗಡೆಗೆ, ಓಹೋ ಒಳಗಡೆಗೆ ಸೇರ್ಕೊಬಿಟ್ರೆ ಹೊರ್ಗಡೆ ಜ್ಞಾನನೇ ಇಲ್ಲ ನಿಂಗೆ. ಹಾಡು ಬಂದವೆ ಕಟ್ಟಾಕದ ಅದು ಒಂಚೂರು ಜ್ಞಾನ ಆಯ್ತಾ ನೋಡು, ಅದೇನು ಮಾಡ್ತಾಳೋ ಕಾಣೆ ಒಳಗಡೆನೆ.
ಓ ಏನ್ ಮರಯ್ಯ ನಿಂದು? ಏನು?
ಅಲ್ಲ ಕಣಮಿ, ಒತ್ತಿಟ್ಟು ಸಂದೆ ಒಳಗಡೆ ಅದು ಏನು ಮಸೀತಾದಿ ಅಂತ ನಾನು ಕಾಣೆ ಕಣಮಿ.
ಏನು ಏನ್ ಮಾತಾಡ್ತಾ ಇದೀಯ ಅಂತ? ಅಲ್ಲಕನ್ ಮರಯ್ಯ, ಮನೇಲಿ ಕೆಲಸ ಇರಕ್ಕಿಲ್ವಾ? ಏನ್ ಕುಣ್ಸ್ಬಿಟ್ಟು ಹೋಗಿದ್ಯಾ ನನ್ನ? ಇಷ್ಟೊತ್ತಿಗೆ ಯಾಕೆ ಆಡೋಡ್ಕ ಬಂದಿದಿ ನೀನು?
ಅಯ್ಯೋ ಲೋಪಾರ್ ಬಡ್ಡಿ, ನಾನೇ ಮಳೇಲಿ ಅವ ಅಮ್ಮ ನಿಂಗಮ್ಮನ ಕೈಲೆಲ್ಲ ಬೈಸ್ಕೊ ಬಂದೀನಿ, ಯಾಕೆ ಹೊಡ್ಕೊ ಬಂದಿದಿ ಅಂತ ಅವಳು ನೋಡು.
ಯಾವಳ್ಯಾಕ್ ಬೈತಾಳೆ? ಯಾವಳ್ಯಾಕ್ ಬೈದ್ಲು ನಿನ್ನ? ಸರಿಯಾಗಿ ಮೇಯ್ಸುವೆ.
ಇವೇನು ಹಿಡಿಯೋಕಾದವ ಇವ? ಅಯ್ಯೋ ಸರಿಯಾಗೆ ಮೇಯ್ಸ್ತಿದೆ ಕಣವೋ, ಕಿತ್ಕೊಂಡು ಕಿತ್ಕೊಂಡು ಏನು ಹೊಗೆ ಗಿಡಕ್ಕೆ ಹೋಯ್ತಾವ ಹೋಗತ್ತಾಗೆ.
ಏನಂತಿದ್ಲು ಆ ನಿಂಗಿ? ಏನವಳು ನಮ್ಮ ಹೊಲಕ್ ಕುಡ್ದು ಹೋಗಿದೆ ಕಾಣ್ತೀನಿ ತಡೀರಿ, ಏನ್ ಬೈತಿದ್ಲ ಜೋರಾಗೆಯಾ?
ಅಯ್ಯಪ್ಪ, ಅವ ಅಮ್ಮನ ಬೈ ಮಾಡಿದವ್ರು ಯಾರೋ ಕಾಣೆ. ಏನು ಬೈಯಕ್ಕೆ ಇಟ್ಕೊಬಿಟ್ರೆ ಫುಲ್ ಸ್ಟಾಪ್ ಇಲ್ಲ ಕಾಮನು ಇಲ್ಲ, ಹಂಗೆ ಬೈತಾಳವಮ್ಮ. ಅಯ್ಯವ್ವ ಇನ್ನೊಂದ್ಸಲ ಅವಳು ಒಳಗೆ ಹೋಗ್ಬಾರ್ದು, ಅವಳು ಗದ್ದೆಗೆ ಹೋಗ್ಬಾರ್ದು.
ಸುಮ್ನಿರ್ ಮಾರಯ್ಯ, ಕಂಡಿನ್ ಕಂತೆ ಎಲ್ಲಾರ್ನೂ ನಮ್ಮ ಹೊಲಕ್ ಬುಡ್ದಂಗಿರ್ತಾಳಲ್ಲ ಹಾಗೆ ಹೇಳ್ತೀನಿ ಅವಳಿಗೆ. ಬುಡ್ಲಿ ಸಿಗಾಕೊಳ್ಳಿ ನಂಗೆ ಒಂದ್ಸಲ ಕೈಗೆ ಮಾಡ್ತೀನಿ ಅವಳಿಗೆ.
ಅಯ್ಯೋ ಸಾಕು ಸಾಕು ಅನ್ಸ್ಬಿಟ್ಟದೆ ಕಣ್ಲೇ ಈ ಹಾಳು ಮನೆ ಜಿಡಿ ಮಳೆಗುವೆ ಈ ಹಾಡುಗಳಿಗುವೆ. ಅಯ್ಯೋ ಯಾವನಿಗೆ ಬೇಕಿ ಗೋಳು, ಮೊದಲು ಮಾರಾಕ್ಬಿಡೋದ ಹೇಳು ಅತ್ತಾಗೆ. ನನಗಂತೂ ಆಯ್ತಲ್ಲ ಕಣಮ್ಮ, ಜನ ಏನು ಬಿಟ್ಟಾರ ಹೊಗೆ ಗಿಡದೊಳಗೆ ನುಗ್ಗಿದ್ರೆ ಎಲ್ಲಾರು ಬಾಯಿ ಬಂದಂಗೆ ಮಾತಾಡ್ತಾರೆ ಕಣಮ್ಮಿ.
ಓಹೋ, ಜನಕ್ಕೆ ಎದ್ರಕೊಂಡು ಮಾರಾಕು ಹಂಗೆ ಆದ್ರೆ ಮನೆ ಮಟನ ಮಾರಿಸ್ಬಿಡ್ತಾರಪ್ಪ. ಹೋಗದ್ ಬಾ, ಊರ್ ಬಿಟ್ಬಿಟ್ಟೋದಾಗೆ ಇಲ್ಲಿ ಏನ್ ಮಾಡಕ್ ನಾವಿರೋದು?
ಈ ಬಡ್ಡಿಗೆ ಹೇಳೋಕ್ಕಾಯ್ಕಿಲ್ಲ ಕಣ್ತಪ್ಪ, ಏನಾದರೂ ಮಾಡ್ಕೊಂಡು ಸಾಯ್ಲಿ.
3 ಗಂಟೆಗೆ ಬಂದಿದೆಯಲ್ಲ ಎದ್ರಕೊಂಡಿನವಳಿಗೆ.
ಅಲ್ಲ ಕಣ್ಲೇ, ನಿಂಗೇನು ಕಣ್ಕಂಡದ ಕಣ್ಕಣಕ್ಕಿಲ್ವೋ? ಈ ಮಳೇಲಿ ಹೆಂಗೆ ಬೇಸಾನೆ?
ಅಲ್ಲ ನಿಂಗೆ ಎದ್ರಕೊಂಡು ಬಂದವನೆ 3 ಗಂಟೆಗೆ. ಬಾ ಮಾಡಿಕ್ತೀನಿ ಉಣ್ಣುವೆ.
ಅಲ್ಲ ಕಣ್ಣೆ ಬಡ್ಡಿ, ನನ್ನ ಕೈಲಿ ಮೇಯ್ಸಕ್ಕೆ ಆಯ್ಕಿಲ್ಲ, ಹೆಂಗೆ ಹೆಂಗೆ ಬೈತಾರ ಗೊತ್ತಾ? ಆಡ್ ಹೊಡ್ಕೋ ಅದೇ ಹೊಲಕ್ಕೆ.
ಕೂತಿದ್ದಾವೆ ಬತ್ತದ ಎಲ್ಲವ.
ಅಯ್ಯೋ ಹಾಳು ಮನೆ ಬಡ್ಡಿಯೋ, ಎಲ್ಲ ಹೊಗೆ ಸೊಪ್ಪು ಹಾಕೊಂಡು ಕಣೋ, ಜಾಗ ಇಲ್ಲ ಜಾಗ ಇಲ್ಲ ಮೇಯ್ಸಕ್ಕೆ. ಸೊಪ್ಪನಾರ ತಂದು ಕಟ್ತೀನಿ ಸುಮ್ಮನಿರೋ, ಸಾಯ್ಬೇಡ. ತಂದು ಕಟ್ತೀನಿ ಕಟ್ತೀನಿ ಸೊಪ್ಪ, ಸುಮ್ಮನಿರೋ, ಬಿಟ್ಕೊಂಡು ಗಿಟ್ಕೊಂಡು ಒಯ್ಕಿಲ್ಲ ಕಣವ. ನಂಗಂತೂ ನಾಚಿಕೆ ಆಯ್ತದೆ, ಎಲ್ಲಾರ ಕೈಲೂ ನಾನು ಮಾತು ಕೇಳಬೇಕು.
ಯಾಕಂದ್ ಮಾರಯ್ಯ, ಅವಳಂದು ಇವಳಂದು ಅವನಂದ ಇವನಂದ ಅಂತ ಮನೆ ಬದ್ಕಟ್ಟ ಹಾಳು ಮಾಡ್ಕೊಳಕ್ಕಾಗದ? ಹೋಗು, ಎರಡು ಹಾಡು ಮರಿ ಇದ್ರೆ ಎಷ್ಟು ನನ್ನ ಜೀವನಕ್ಕಾಯ್ತದೆ. ಸುಮ್ಮನೆ ಮೇಯ್ಸು ಕೂತ್ಕೊಂಡು.
ಅಲ್ಲ ಕಣ್ಲೇ, ನಾನೇನಾರು ಮೇಯ್ಸಕ್ಕಿಲ್ಲ ಅನ್ನೋ ಹೇಳು, ಜನ ಬೈತಾರೆ ಅಂತ ಹೇಳ್ದೆ, ಎಲ್ಲಾತು ಹೊಗೆ ಸೊಪ್ಪು ಕಣ್ ಮರ ಆಗಿತ್ತಿ, ಅದಕ್ಕೆ ಹಂಗೆ ಅಂದೆ. ಅಯ್ಯೋ ಹೋಗಿ ಇವತ್ತು ನನಗೆ ಯಾಗ ಆಚಾರದಲ್ಲಿ ಇದ್ನು ಇವು ಅಮ್ಮ ಬರೋ ಟೈಮಲ್ಲೇ ಕಿತ್ಕೊಂಡು ಹೊಂಟೋದಕ್ಕನ್ ಮರ ಆಗಿತ್ತಿ ಅವರ ಹೊಗೆ ಗಿಡದೊಳಿಕೆ. ಯಾರಾದರೂ ಅಷ್ಟೇ ಅಲ್ವಾ, ನೀನಾದರೂ ಬಿಟ್ಬಿಟ್ಟಿಯಾ? ಬಂದಿರೋ ಬೆಳೆ ಹಾಳು ಮಾಡಿದ್ರೆ ಬೈದ್ಲು ಬೈಸ್ಕೊ ಬಂದೆ ಅತ್ತಾಗೆ. ಅದು ಬೇರೆ ಸೋನೆ ಕಣ್ಲೇ, ಜಿಡಿ ಸೋನೆ ನೆಂದೋದ್ನಾ, ಅಯ್ಯೋ ಎಳಿಯೋಕ್ಕೂ ಆಯ್ತಲ್ವ ನನ್ನ ಕೈಲಿ, ಸಾಕು ಸಾಕು ಅನ್ನಿಸ್ಬಿಡ್ತು ಕಣ್ ಮರ ಆಗಿತ್ತಿ. ಸಿಕ್ಕಿಲ್ಲ ಹೋಗು, ಒಂದು ಲೋಟ ಟೀ ಮಡಿಕೊಬರೋಕು ಸಾಕಾಗಿ ಹೋಗೋದೆ ನನಗೆ, ಇಲ್ಲೇ ನಿಂತ್ಕೊಂಡು ಬರೀ ಮಾತಾಡ್ವೆ.
ಮಡಿಕ ಬತ್ತೀನಿ ಇರು, ಮಡಿಕ ಬತ್ತೀನಿ. ಬಾ ಒಳಿಕೆ ಮಡಿ ಕೊಡ್ತೀನಿ ಸಿಕ್ಕಿಲ್ಲ.